ಗರ್ದಿ ವೀಕ್ಷಕರಿಗೆ ನಮಸ್ಕಾರ ಗರ್ದಿ ಗಮ್ಮತ್ ಪೇಜ್ ಫಾಲೋವರ್ ದಿನ ಎರಡ್ ಮೂರ್ ಮೂರ್ ಮಂದಿ ಡೈಲಿ ಆಗತ್ತೀ ಇನ್ನೂ ಸಂಖ್ಯೆ ಹೆಚ್ಚಾಗ್ಬೇಕ ಪೇಜ್ ಫಾಲೋವರ್ ಆಗ್ರಿ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ ಶೇರ್ ಮಾಡ್ರಿ ಕಮೆಂಟ್ ಮಾಡ್ರಿ ಪ್ರತಿ ದಿವ್ಸ ಕಮೆಂಟ್ ಶೇರ್ ಲೈಕ್ ಮಾಡೋರಿಗೆ ನಾ ಬಾಳಿ ಥ್ಯಾಂಕ್ಸ್ ಅಂತ ಹೇಳಕ್ ಆಗ ಡಯಮಾಡಿ ತಪ್ಪ ತಿಳ್ಕೊಬೇಡ್ರಿ ನಿಮ್ ವಾಹಿನಿ ಬೆಳಸಾಕ ಲೈಕ್ ಮಾಡೋದು ಬರೀ ಶೇರ್ ಮಾಡೋದ್ ಬರ್ರಿ ಎಲ್ಲ ಗ್ರಾಮ ದೇವತೆಯರ ಪಾದಗಳಿಗೆ ನಮಸ್ಕರಿಸುತ್ತ ಇವತ್ತು ನಾವು ಗೋಕಾಕ್ ನಗರದಲ್ಲಿ ಏನು ನಡೆಯುವಂತ ಸರ್ವಾಧಿಕಾರಿ ಧೋರಣಿ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ ಮೂವತ್ತನೇ ತಾರೀಕಿನಿಂದ ನಮ್ಮ ಗೋಕಾಕನಲ್ಲಿ ಗ್ರಾಮ ದೇವತೆಯ ಜಾತ್ರೆ ಪ್ರಾರಂಭ ಆಗ್ತಾ ಇದೆ ಈ ಜಾತ್ರಾ ನಿಮಿತ್ತವಾಗಿ ಏನು ಊರಿನಲ್ಲಿ ಬ್ಯಾನರ್ಗಳನ್ನ ಕುಣ್ಸಿದ್ದಾರೆ ಇದಕ್ಕ ಯಾವುದೇ ಅನ್ಯ ವ್ಯಕ್ತಿಗಳಿಗೆ ತಮ್ಮ ಗಳನ್ನ ಹಾಕುವಂತ ಒಂದು ಪರ್ಮಿಷನ್ ಕೊಡ್ತಾ ಇಲ್ಲ ಬರೀ ಒಂದು ಕುಟುಂಬದ ತಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದು ಫೋಟೋಗಳನ್ನ ಇವತ್ತು ನೋಡಬಹುದು ಇಡೀ ಗೋಕಾಗನ ಆದ್ಯಂತ ಆ ಒಂದೇ ಕುಟುಂಬದ ಬ್ಯಾನರ್ಗಳ ಆರಾಧಿಸ್ತಪ್ಪ ನಾವು ಹಲವಾರು ಎರಡು ತಿಂಗಳಿಂದ ಮುನ್ಸಿಪಲ್ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ ಏನು ಬ್ಯಾನರ್ ಹಾಕ್ಬೇಕಂತ ಹೇಳಿ ಅವರು ಜಾತ್ರಾ ಕಮಿಟಿ ಅವ್ರಿಗೆ ಕೊಟ್ಟಿದ್ವಿ ಅಂತ ಹೇಳಿ ಜಾತ್ರಾ ಕಮಿಟಿ ಹೇಳಿದ್ರು ಜಾತ್ರಾ ಕಮಿಟಿ ಅವ್ರನ್ನ ಕೇಳಿದ್ರ ಇಲ್ಲ ನಮ್ದು ಜಾತ್ರೆ ಅಷ್ಟೇ ಕೆಲಸ ಬ್ಯಾನರ್ ಎಲ್ಲ ಮುನ್ಸಿಪಾಲಿಟಿ ಮುನ್ಸಿಪಲ್ ಅಂತ ಕೆಲಸ ಇತ್ತು ಅಂತ ಕೇಳಿದಾಗ ಮತ್ತೆ ನಾವು ಮುನ್ಸಿಪಲ್ ಕೇಳಿದ್ರ ಇಲ್ಲ ನಾವು ಅವ್ರಿಗೆ ಅಂತ ಹೇಳಿದ್ರು ಆಮೇಲೆ ಒಬ್ಬ ವ್ಯಕ್ತಿ ಹೆಸ್ರು ಹೇಳಿದ್ರು ಇಲ್ಲ ನಾವೆಲ್ಲ ಬ್ಯಾನರ್ ಹಾಕುವ ಮುಂದೆ ನೀವೆಲ್ಲರೂ ಕನ್ಸಿಡರ್ ಮಾಡ್ಕೊಂಡು ನಾವು ಬ್ಯಾನರ್ ಹಾಕ್ತೀವಿ ಅಂತ ಹೇಳಿ ಒಬ್ಬರು ವ್ಯಕ್ತಿ ನಡಕ ಮಾಡಿದಾಗ ನಾವು ಸುಮ್ನಾಗಿದ್ವಿ ಆದ್ರ ಈಗ ಏಕಾಏಕಿ ಊರ್ ತುಂಬೆಲ್ಲ ತಮ್ಮ ಒಂದೇ ಕುಟುಂಬದ ಬ್ಯಾನರ್ ಹಾಕೊಂಡರೆ ಈಗ ಕೇಳಕ್ ಹೋದಾಗ ಇಲ್ಲ ನಾವೆಲ್ಲಾ ಜಾತ್ರಾ ಕಮಿಟಿ ಅಂತ ಹೇಳದಾರ ಆದ್ರ ಜಾತ್ರಾ ಕಮಿಟಿ ಅವರು ತಗೊಂಡೇ ಇಲ್ಲ ಮತ್ತ ಇವತ್ತು ಒಂದ ಖೇದಕರ ವಿಷಯ ಏನಂದ್ರ ಜಾತ್ರಾ ಕಮಿಟಿ ಅಧ್ಯಕ್ಷ ಇದಾರಲ್ಲ ಅವ್ರ ಫೋಟೋ ಒಂದು ಬಿಟ್ಟು ಉಳಕಿದ್ದ ಯಾವುದೇ ಜಾತ್ರಾ ಕಮಿಟಿಯ ಸದಸ್ಯರ ಫೋಟೋ ಹಾಕಿಲ್ಲ ಇದೊಂದು ಜಾತ್ರಾ ಕಮಿಟಿ ಅವರಿಗೆ ಒಂದು ಮಾಡಿದ ಅವಮಾನ ಅಂತ ಹೇಳಿ ಅಷ್ಟೇ ಅಲ್ಲ ಮತ್ತ ಸಣ್ಣ ಸಣ್ಣ ಪೂಲ್ಗೆ ಬ್ಯಾನರ್ ಮಾಡಿದಾಗ ಅಲ್ಲಿ ಜಾತ್ರಾ ಕಮಿಟಿ ಹೆಸರೇ ಇಲ್ಲ ಒಂದು ಕುಟುಂಬದವ್ರ ಹೆಸರು ಅದ ಶುಭಾಶಯ ಕೋರುವಂತದ್ದು ಆದ್ರೆ ಇವರ ಜಾತ್ರಾ ಕಮಿಟಿ ಅಂತ ಹೇಳ್ತಾರ ಆ ಜಾತ್ರಾ ಕಮಿಟಿ ಅಂತ ಮೆನ್ಷನ್ ಇಲ್ಲ ಮತ್ತ ಜಾತ್ರಾ ಕಮಿಟಿ ಇಡೀ ಬ್ಯಾನರ್ ಹಾಕುವಂತದ್ದು ಏನದ ಅವರ ಜಾತ್ರೆ ಮಾಡಿದಾಗ ಅವರೇ ಬ್ಯಾನರ್ ಹಾಕೊಂಡು ಶುಭಾಶಯ ಕೋರು ಅಂತದ್ ಏನದ ಮತ್ತೆ ಜಾತ್ರಾ ಕಮಿಟಿ ಒಂದು ಕುಟುಂಬಕ್ಕೆ ಸಂಬಂಧ ಮತ್ತ ಇವತ್ತು ಊರ ಅಂದ್ರ ಏನಪ್ಪಾ ಊರ್ ಇವರೇ ತಮ್ಮದೇ ಇದ್ದವ್ರಂತ ಒಂದು ಕುಟುಂಬದ ಬ್ಯಾನರ್ ಹಾಕಿದಾರ ಇವತ್ತ ಗೋಕಾಕದ ಜನರ ತಮ್ಮನ ಬೀಗರ ಯಾರು ಕರ್ಕೊಂಡ್ ಬಂದ್ರ ಏನಿದು ಈ ಕುಟುಂಬದ ಬಟ್ಟ ಯಾರೋ ಬ್ಯಾನರ್ ಇಲ್ಲ ಅನ್ನುವಂತದ ಒಂದು ನಾವೆಲ್ಲರೂ ಒಂದ ಇಡೀ ನಮ್ಮ ಗೋಕಾಕ ಜನತೆಗೆನ ಒಂದು ಅವಮಾನ ಮಾಡಿದಂತ ಒಂದು ಪರಿಸ್ಥಿತಿ ಇದೆ ಇದಷ್ಟೇ ಅಲ್ಲ ಇವತ್ತ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರತಿ ವರ್ಷ ಊರ್ ಹೊರಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಆಗ್ತಿತ್ತು ಈ ವರ್ಷ ಏನ್ ಅಂದ್ರ ಒಂದ್ ಯಾರ್ದೋ ಒಬ್ಬರ ದುಡ್ಡು ಮಾಡಿಕೊಳ್ಳ ವ್ಯವಸ್ಥೆ ಏನ್ ಮಾಡ್ಕೊಂಡಿದಾರ ಅವ್ರ ಜಾಗದಾಗ ಅಷ್ಟ ಅಮ್ಯೂಸ್ಮೆಂಟ್ ಪಾರ್ಕ್ ಅದು ಊರ್ ನಡಕದ ಮತ್ತೆ ಇದು ಇಲ್ಲಿ ನಾಗರಿಕರಿಗೆ ಮನೆ ಸುತ್ತಮುತ್ತ ಅವ್ರಿಗೆ ಇಡೀ ಇಪ್ಪತ್ತು ದಿನ ಒಂದ್ ಹದಿನೈದು ದಿನ ಆದ್ರೂ ಅಮ್ಯೂಸ್ಮೆಂಟ್ ಪಾರ್ಕ್ ನಡೀತಂದ್ರ ಅವ್ರೆಲ್ಲರಿಗೂ ತೊಂದರೆ ಆಗುವಂತ ಪರಿಸ್ಥಿತಿ ಅದ ಮತ್ತ ಜಾತ್ರಿ ಏನು ರಥಯಾತ್ರೆ ಅದಲ್ಲ ರಥ ಅವತ್ತು ಅದೇ ಜಾಗದಾಗ ಹಾಯ್ದುಕೊಂಡು ಹೋಗೋದ್ರಿಂದ ಹಲವಾರು ಅನಾಹುತಗಳು ಆಗುತ್ತೆ ಆಗುವ ಪರಿಸ್ಥಿತಿ ಇದೆ ಇದನ್ನ ನಾವು ಈಗಾಗಲೇ ಡಿ ಸಿ ಎಸ್ಪಿ ಎಸ್ ಪಿ ಅವರಿಗೆ ಮನೆಗೆ ಮಾಡಿಕೊಂಡ್ರು ಮತ್ತೆ ಅವ್ರಿಗೆಷ್ಟ ಪರ್ಮಿಷನ್ ಕೊಡ್ತಾರೆ ಮತ್ತೆ ಬೇರೆಯವರಿಗೆ ಪರ್ಮಿಷನ್ ಕೊಡೋದಿಲ್ಲ ಅನ್ನುವಂತ ಮಾತು ಹೇಳ್ತಾರೆ ಯಾಕಂದ್ರೆ ಯಾರೇ ಗೋಗಾಕ ಬಂದ್ರು ಎಲ್ಲ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ಎಷ್ಟ ಹೋಗ್ಬೇಕು ಮತ್ತೆ ಬೇರೆದವ್ರ ಕಡೆ ಹೋಗ್ಬಾರ್ದು ಅನ್ನೋಂತ ಒಂದು ವ್ಯವಸ್ಥೆಯನ್ನ ಇವತ್ತು ಗೋಗಾಕ ನೀ ಮಾಡ್ಕೊಂಡಿದ್ದಾರೆ ಈ ರೀತಿಯಾಗಿ ಮೊದಲು ಏನು ಪ್ರತಿ ವರ್ಷ ನಡೀತಿದಿಲ್ಲ ಆ ಜಾಗದಾಗ ಇವತ್ತು ಖಾಲಿ ಬಿದ್ದವ ಊರ್ ನಡಕ ಇವರು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿ ಕೊಟ್ಟು ಹಲವಾರು ಅನಾಹುತಕ್ಕ ಎಡೆ ಮಾಡಿಕೊಡ್ತಿದ್ರು ಮತ್ತ ಅಧಿಕಾರಿಗಳು ಸರ್ಕಾರದ ಒಂದು ಅಧಿಕಾರಿಗಳಂತ ವರ್ತಿಸಿದ್ರೆ ವರ್ತಿಸದೆ ಗೋಕಾಕ್ ನಲ್ಲಿ ಸರ್ಕಾರದ ಆಡಳಿತ ಯಂತ್ರಕ್ಕೆ ಸಮಾನಾಂತರವಾದಂತಹ ಇನ್ನೊಂದು ಆಡಳಿತ ಯಂತ್ರ ಮಾಡಿ ಇಡೀ ಗೋಕಾಕನ ಅವರು ಕಂಟ್ರೋಲ್ ಮಾಡಕ್ ಹೋತಾರ ಮತ್ತ ಅವ್ರ ನಿರ್ದೇಶದಂತೆ ಈ ಎಲ್ಲ ಸರ್ಕಾರ ಅಧಿಕಾರಿಗಳು ತಹಸೀಲ್ದಾರ್ ಆಗಲಿ ನಮ್ಮ ಮುನ್ಸಿಪಲ್ ಸಿಒ ಆಗ್ಲಿ ಇಲ್ಲಿಯ ಪೊಲೀಸ್ ಅಧಿಕಾರಿ ಆಗಲಿ ನಡ್ಕೊಳ್ತಾರ ನಾವು ಖಾಸಗಿಯಾಗಿ ವಿಚಾರ ಮಾಡಿದಾಗ ಅವರೆಲ್ಲರೂ ನಾವು ಅಸಹಾಯಕರಾಗಿದ್ದೀವಿ ಅನ್ನುವಂತ ಒಂದು ಭಾವನೆಯನ್ನ ತೋರ್ಪಡಿಸ್ತಾರ ಅದಕ್ಕೆ ಯಾರ ಜವಾಬ್ದಾರು ಗೋಕಾಕಕ್ಕ ಇಲ್ಲಿ ಅಧಿಕಾರ ಜವಾಬ್ದಾರರು ಡಿಸಿ ಜವಾಬ್ದಾರರು ಏನು ಎಸ್ ಪಿ ಜವಾಬ್ದಾರು ಇದನ್ನ ಅಥವಾ ನಮ್ಮ ಉಸ್ತುವಾರಿ ಮುಖ್ಯಮಂತ್ರಿ ಜವಾಬ್ದಾರು ಸಿ ಎಂ ಸಿದ್ದರಾಮಯ್ಯನವ್ರು ಜವಾಬ್ದಾರು ಯಾರು ಬಂದು ಅವ್ರ ಇದ್ರ ಬಗ್ಗೆ ನಮ್ಮ ಹೋರಾಟದ ಎದಕ್ಕೆ ಮಾಡುತ್ತಿದ್ವಿ ಇದಕ್ಕೊಂದು ಪರಿಹಾರ ಕೇಳ ಕೊಡ್ಬೇಕಂತ ಹೇಳಿ ಅವ್ರೆಲ್ಲರಿಗೂ ಕೇಳ್ಬೋದು ಎಲ್ಲಿವರೆಗೂ ನಮ್ಮ ಬೇಡಿಕೆ ಇರೋದಿಲ್ವಾ ಅಲ್ಲಿವರೆಗೂ ನಾನು ಇಲ್ಲೇ ಕೂತು ಉಪಾಸ ಜಾಗ್ರ ಅಂತ ಹೇಳಿ ನಿರ್ಧಾರ ಮಾಡಿದೀನಿ ನಾನು ಡಾಕ್ಟರ್ ಮಹಾತೇಶ್ ಕರಾಡಿ ಚಿಕ್ಕಮಗಳ ತಜ್ಞರು ಮತ್ತು ಕಾಂಗ್ರೆಸ್ ಪಕ್ಷದ ಎಫ್ ಮುಖಂಡರು